ಹೋಳಿ ಹಬ್ಬದ ಸಂಭ್ರಮಾಚರಣೆಯ ಬಳಿಕ ಯುವಕನೋರ್ವ ಕೆರೆಯೊಳಗೆ ಸ್ನಾನ ಮಾಡಲು ಹೋಗಿ ಕೆರೆಯ ಒಳಗೆ ಮುಳುಗಿ ತನ್ನ ಕೊನೆ ಉಸಿರೆಳೆದಿರುವ ಘಟನೆ BIDAR ನ ಹಲಸೂರು ತಾಲೂಕಿನ ಬೇಲೂರು ಗ್ರಾಮದ ಬಳಿ ಸಂಭವಿಸಿದೆ. ಹೈದರಾಬಾದ್ನ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದಂತಹ ಆಕಾಶ್ ಕಟ್ಟೆಪ್ಪ ಎಂಬುವ ಯುವಕ ಹೋಳಿ ಸಂಭ್ರಮಾಚರಣೆಗೆಂದು ಸ್ವಗ್ರಾಮಕ್ಕೆ ಬಂದಿದ್ದ. ಇನ್ನು ಹೋಳಿ ಸಂಭ್ರಮಾಚರಣೆಯ ನಂತರ ತನ್ನ ಸ್ನೇಹಿತರೊಂದಿಗೆ ಕೆರೆಯ ಒಳಗೆ ಸ್ನಾನ ಮಾಡಲು ಹೋಗಿ ಕೆರೆಯ ಒಳಗೆ ಮುಳುಗಿ ತನ್ನ ಕೊನೆ ಉಸಿರೆಳೆದಿದ್ದಾನೆ. ಇನ್ನು ಯುವಕನಿಗಾಗಿ ಪೊಲೀಸ್ ಹಾಗೂ ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ಗೋದಾವರಿ ರಕ್ಷಣಾ ದಳ ಸಿಬ್ಬಂದಿಯವರು ಸತತ 24 ಗಂಟೆಗಳ ಕಾರ್ಯಾಚರಣೆಯನ್ನ ನಡೆಸಿದ ಬಳಿಕ ಯುವಕನ ದೇಹ ಪತ್ತೆಯಾಗಿದೆ. ಯುವಕನ ದೇಹ ಪತ್ತೆಯಾಗುತ್ತಿದ್ದಂತೆಯೇ ಕುಟುಂಬಸ್ಥರಿಗೆ ಅವನ ಪ್ರಾಣ ಪಕ್ಷಿ ಹಾರು ಹೋಗಿದೆ ಎಂಬುವ ವಿಚಾರ ತಿಳಿದು ಕುಟುಂಬಸ್ಥರ ಆಕ್ರಂದನ ಇದೀಗ ಮುಗಿಲು ಮುಟ್ಟಿದೆ. ಇನ್ನು ಹಲಸೂರು ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಪ್ರಕರಣವನ್ನ ದಾಖಲಿಸಲಾಗಿದ್ದು ತನಿಖೆಯನ್ನ ನಡೆಸಲಾಗುತ್ತಿದೆ.